ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವರು ಒಂದು ಪಬ್ಲಿಕ್ ನೋಟಿಸ್ ನ ಕೊಟ್ಟಿದ್ದಾರೆ. ಆ ಪಬ್ಲಿಕ್ ನೋಟಿಸ್ ಬಗ್ಗೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಡಿಸ್ಕಸ್ ಮಾಡ್ತಾ ಇದೀವಿ. ಕರ್ನಾಟಕ ಹೌಸಿಂಗ್ ಬೋರ್ಡ್ ಅವರು ಸೂರ್ಯನಗರ 2nd Phase Rajapura ಬಡಾವಣೆಯಲ್ಲಿ ಆಲ್ರೆಡಿ ಡೆವಲಪ್ ಮಾಡಿ ಸೈಟ್ಗಳನ್ನ ಅಲಾಟ್ ಮಾಡಿದ್ದಾರೆ. ಅಲಾಟ್ ಮಾಡ್ಬಿಟ್ಟು ಬಾಕಿ ಉಳಿದಿರೋ ಸೈಟ್ಸ್ ಗಳಿಗೆ ಪಬ್ಲಿಕ್ ನೋಟಿಸ್ ನ ಕೊಟ್ಟು ಅದನ್ನು ಕೂಡ ಬಾಕಿ ಉಳಿದಿರೋ ಸೈಟ್ಸ್ ಗಳನ್ನು ಕೂಡ ವಿಲೇವಾರಿ ಮಾಡ್ಲಿಕ್ಕೆ ಒಂದು ಅಪ್ಲಿಕೇಶನ್ ಕರೆದಿರ್ತಾರೆ. ಈ ಅಪ್ಲಿಕೇಶನ್ ಪ್ರೋಸೆಸ್ ಇದೆಲ್ಲ ಕಂಪ್ಲೀಟ್ಲಿ ಆನ್ಲೈನ್ ಆಗಿರುತ್ತೆ. KHB website ಹೋಗ್ಬಿಟ್ಟು ಅಲ್ಲಿ ನೀವು ಆನ್ಲೈನ್ ಪ್ರೋಸೆಸ್ ಏನಿದೆಲ್ಲ, ಇನಿಷಿಯಲ್ ಡೆಪಾಸಿಟ್ ಕಟ್ಟೋದು, ಅವ್ರ ರಿಜಿಸ್ಟ್ರೇಷನ್ ಫೀ ಕಟ್ಟಿ, ಮತ್ತೆ ನಿಮಗೆ ಬೇಕಾಗಿರುವಂತಹ ಸೈಟ್ಸ್ ಗಳಿಗೆ ನೀವು ಅಪ್ಲಿಕೇಶನ್ ಹಾಕ್ಬಿಟ್ಟು ಇನ್ ಕೇಸ್ ನೀವು ಅದೃಷ್ಟಶಾಲಿಗಳಾಗಿತ್ತು ಅಂದ್ರೆ ಅವರು ಕರ್ನಾಟಕ ಹೌಸಿಂಗ್ ಬೋರ್ಡ್ ಒಂದು ಪ್ರೊಸೀಜರ್ ಹೇಗಿರುತ್ತೆ ಅಂದ್ರೆ ಯಾವುದೇ ಸೈಟ್ಸ್ ಗಳು ಅದರಲ್ಲಿ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ ನಾಲ್ಕು ವಿಧವಾಗಿ ಅವ್ರ ಸೈಟ್ ನ ವಿಂಗಡಣೆ ಮಾಡ್ತಾರೆ. EWS, LIG, MIG ಮತ್ತೆ HIG ಅಂತ. EWS ಅಂದ್ರೆ ಎಕನಾಮಿಕಲ್ ವೀಕರ್ ಸೆಕ್ಷನ್, LIG ಅಂದ್ರೆ ಲೋವರ್ ಇನ್ಕಮ್ ಗ್ರೂಪ್, MIG ಅಂದ್ರೆ ಮಿಡ್ಲ್ ಇನ್ಕಮ್ ಗ್ರೂಪ್, HIG ಅಂದ್ರೆ ಹೈಯರ್ ಇನ್ಕಮ್ ಗ್ರೂಪ್ ಅಂತ ಅವ್ರು ವಿಂಗಡಣೆ ಮಾಡ್ತಾರೆ. ನೀವು ಇನ್ ಕೇಸ್ ಯಾವ್ದಾದ್ರು ಸೈಟ್ಸ್ ಗಳಿಗೆ ಅಪ್ಲಿಕೇಶನ್ ಹಾಕಿತ್ತು ಅಂದ್ರೆ ಎಲ್ಲಾ ಅಪ್ಲಿಕೇಶನ್ ಗಳನ್ನ ಒಟ್ಟುಗೂಡಿಸಿ ಏನ್ ಮಾಡ್ತಾರೆ ಅವರು ಲಾಟ್ರಿ ಮುಖಾಂತರ ಸೈಟ್ಸ್ ಗಳನ್ನ ಅಲಾಟ್ ಮಾಡ್ತಾ ಹೋಗ್ತಾರೆ. ಇನ್ ಕೇಸ್ ಅದರಲ್ಲಿ ನಿಮಗೆ ಸೈಟ್ಸ್ ಗಳು ಅಲಾಟ್ ಆಯ್ತು ಅಂದ್ರೆ ಆ ಪ್ರೊಸೀಜರ್ ಹೇಗಿರುತ್ತೆ, ಪೇಮೆಂಟ್ಸ್ ಹೇಗೆ ಕಟ್ಟಬೇಕು, ಎಷ್ಟು ಇನ್ಸ್ಟಾಲ್ಮೆಂಟ್ ಕೊಟ್ಟಿರ್ತಾರೆ, ಅದನ್ನ ನಿಮಗೆ ಬ್ಯಾಂಕ್ ಕಡೆಯಿಂದ ಲೋನ್ಸ್ ಗಳು ಆಗುತ್ತೋ ಇಲ್ವೋ ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೂರ್ಯನಗರ 2nd Phase Rajapura ಬಡಾವಣೆಯಲ್ಲಿ EWS category ಅವರಿಗೆ 21 ಸೈಟ್ಸ್ ಗಳಿಗೆ ಅಪ್ಲಿಕೇಶನ್ ನ ಕಾಲ್ ಮಾಡಿದ್ದಾರೆ. EWS ಅಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ. ಈ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅವರಿಗೆ ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು 300 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಮತ್ತೆ ಇನಿಷಿಯಲ್ ಡೆಪಾಸಿಟ್ ಬಂದ್ಬಿಟ್ಟು 50,000 ರೂಪಾಯಿ. ಮತ್ತೆ ಪರ್ ಸ್ಕ್ವೇರ್ ಫೀಟ್ ಇದೆಯಲ್ಲ 1,565 ರೂಪಾಯಿ. EWS category ಅವರಿಗೆ ಡೈಮೆನ್ಷನ್ ಬಂದ್ಬಿಟ್ಟು 20 into 30 is equal to 600 square feet. In case ನಿಮಗೆ ಎಕನಾಮಿಕಲ್ ವೀಕರ್ ಸೆಕ್ಷನ್ ಅಲ್ಲಿ ನೀವು ಅಪ್ಲಿಕೇಶನ್ ಹಾಕಿದ್ದು ಇನ್ ಕೇಸ್ ನಿಮಗೆ ಸೈಟ್ ಅಲಾಟ್ ಆಯ್ತು ಅಂದ್ರೆ 600 square feet into 1565 rupees ನೀವು ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ನಿಮಗೆ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ 9,39,000 ರೂಪಾಯಿ ನಿಮಗೆ ಆ ಸೈಟ್ ಬೆಲೆ ಇರುತ್ತೆ. 9,39,000 ರೂಪಾಯಿ ಸೈಟ್ ಬೆಲೆ ಆಗಿರುತ್ತೆ. ನೀವು ಇನ್ ಕೇಸ್ ನಿಮ್ಮ ಹತ್ರ 9,39,000 ರೂಪಾಯಿ ಪ್ಲಸ್ ರಿಜಿಸ್ಟ್ರೇಷನ್ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಅಪ್ಲೈ ಮಾಡಿ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಹೋಗ್ಬೇಡಿ. ಯಾಕೆ ಅಂದ್ರೆ ನಿಮಗೆ ಇದು ಸೈಟ್ ಅಲಾಟ್ಮೆಂಟ್ ಆದ ಕೂಡ್ಲೇನೆ ಅವರು ಅಲಾಟ್ಮೆಂಟ್ ಕಾಪಿ ಕೊಡ್ತಾರೆ. ಅಲಾಟ್ಮೆಂಟ್ ಕಾಪಿ ಕೊಟ್ಬಿಟ್ಟು 4 ಮಂತ್ಸ್ ಟೈಮ್ ಕೊಟ್ಬಿಟ್ಟು ಒಂದು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. 9,39,000 ರೂಪಾಯಿ ಪೂರ್ತಿ 600 ಸ್ಕ್ವೇರ್ ಫೀಟ್ ಇದೆಲ್ಲ ಆ ಸೈಟ್ ಬೆಲೆ ಆಗಿರುತ್ತೆ. ನೀವು 50,000 ಆಲ್ರೆಡಿ ಕಟ್ಟಿರ್ತೀರಾ. 9,39,000 ಮೈನಸ್ 50,000 ಮಾಡ್ಬಿಟ್ಟು ಏನ್ ಅಮೌಂಟ್ ಬರುತ್ತಲ್ಲ, ಆ ಅಮೌಂಟ್ ನ ಡಿವೈಡೆಡ್ ಬೈ 4 ಮಾಡ್ಬಿಟ್ಟು ಮಂತ್ಲಿ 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 ಇಷ್ಟು ಕಟ್ಟಿ ಅಂತ ನಿಮಗೆ ಇನ್ಸ್ಟಾಲ್ಮೆಂಟ್ ಕೊಟ್ಬಿಡ್ತಾರೆ. ಆ ಇನ್ಸ್ಟಾಲ್ಮೆಂಟ್ ಆದ್ಮೇಲೆ ವಿತ್ ಇನ್ 1 or 2 months ಅಲ್ಲಿ ರಿಜಿಸ್ಟ್ರೇಷನ್ ಕರೀತಾರೆ. ರಿಜಿಸ್ಟ್ರೇಷನ್ ಅಮೌಂಟ್ ಬಂದ್ಬಿಟ್ಟು 9,39,000ಕ್ಕೆ 7%. ಆ 7% ಮಾಡಿದ್ರೆ ನಿಯರ್ಲಿ 63,000ದಿಂದ 65, 66,000ದ ಒಳಗಡೆ ರಿಜಿಸ್ಟ್ರೇಷನ್ ಅಮೌಂಟ್ ಬರುತ್ತೆ. ನಿಮ್ಮ ಹತ್ರ 9,39,000 ಪ್ಲಸ್ ರಿಜಿಸ್ಟ್ರೇಷನ್ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಅಪ್ಲೈ ಮಾಡಿ, ಇಲ್ಲಾಂದ್ರೆ ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ EWS category ಹಾಗಾದ್ರೆ ಯಾರೆಲ್ಲ ಬರ್ತಾರೆ ಅಂತ ನೋಡೋಣ. ನೀವೇನಾದ್ರೂ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಇದ್ದು ನಿಮ್ಮ ವಾರ್ಷಿಕ ವರಮಾನ 1,20,000 ಅಥವಾ ಅದಕ್ಕಿಂತ ಕಡಿಮೆ ಇದ್ದಲ್ಲಿ ನೀವು EWS ಕ್ಯಾಟಗರಿಗೆ ಬರ್ತೀರಾ. ಇನ್ ಕೇಸ್ ನೀವು ನಗರ ಪ್ರದೇಶದಲ್ಲಿ ವಾಸ ಇದ್ದು ನಿಮ್ಮ ವಾರ್ಷಿಕ ವರಮಾನ 2 ಲಕ್ಷ ಅಥವಾ ಅದಕ್ಕಿಂತ ಕಡಿಮೆ ಇದ್ದಲ್ಲಿ ನೀವು EWS ಕ್ಯಾಟಗರಿಗೆ ಬರ್ತೀರಾ. ನಾನು ನಿಮಗೆ ಏನಕ್ಕೆ ಇಷ್ಟು ಅಮೌಂಟ್ ಪ್ರಿಸ್ಕ್ರೈಬ್ಡ್ ಅಮೌಂಟ್ 9,39,000 EWS ಗೆ, LIG ಆದ್ರೆ ಇನ್ನೂ ಜಾಸ್ತಿ ಇರುತ್ತೆ. ಆ ಅಮೌಂಟ್, ಸೈಟ್ ಅಮೌಂಟ್ ಏನಿದೆಲ್ಲ ಅದು ಪ್ಲಸ್ ರಿಜಿಸ್ಟ್ರೇಷನ್ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಅಪ್ಲೈ ಮಾಡಿ ಅಂತ ಹೇಳ್ತಿದ್ದೀನಿ. ಅಂದ್ರೆ ಯಾಕಂದ್ರೆ ಇನ್ ಕೇಸ್ ನಿಮ್ಮ ಹತ್ರ ಅಮೌಂಟ್ ಇಲ್ಲ ಅನ್ಕೊಳ್ಳಿ, ನಿಮ್ಮ ಅದೃಷ್ಟಕ್ಕೆ ಸೈಟ್ ಅಲಾಟ್ ಆಯ್ತು, ನಿಮ್ಮ ಹತ್ರ ಕಟ್ಲಿಕ್ಕೆ ಅಮೌಂಟ್ ಇಲ್ಲ. ಆಗ ಏನ್ ಮಾಡ್ತಾರೆ ಅಂದ್ರೆ ನಿಮ್ಮ ಇನಿಷಿಯಲ್ ಡೆಪಾಸಿಟ್ ಏನ್ ಮಾಡಿರ್ತೀರಲ್ಲ ಅದರ 25% ಮುರ್ಕೊಂಡು ನಿಮಗೆ ಮಿಕ್ಕಿದ ಅಮೌಂಟ್ ನ ಕೊಡ್ತಾರೆ. ಇನ್ ಕೇಸ್ ನೀವು ಆ ಸೈಟ್ ನ ಪರ್ಚೇಸ್ ಮಾಡಕ್ ಆಗ್ತಾ ಇಲ್ಲ, ನನ್ನ ಹತ್ರ ಅಷ್ಟು ಅಮೌಂಟ್ ಇಲ್ಲ, ಕಟ್ಟಕ್ ಆಗಲ್ಲ ಅಂದ್ರೆ ಆ ಸೈಟ್ ನಿಮಗೆ ಅಲಾಟ್ ಆಗಿರೋ ಸೈಟ್ ನ ಕ್ಯಾನ್ಸಲ್ ಮಾಡ್ತಾರೆ. 25% ನ ಮುರ್ಕೊಂಡು ನಿಮಗೆ ಮಿಕ್ಕಿದ ಅಮೌಂಟ್ ನ ಕೊಡ್ತಾರೆ. ಅದಕ್ಕೆ ನಿಮ್ಮ ಹತ್ರ ಅಮೌಂಟ್ ಇತ್ತು ಅಂದ್ರೆ ಅಪ್ಲೈ ಮಾಡಿ, ಇಲ್ಲ ಅಂದ್ರೆ ಅಪ್ಲೈ ಮಾಡ್ಲಿಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ ಇದ್ದೀನಿ. LIG ಕೆಟಗರಿಯಲ್ಲಿ 127 ಸೈಟ್ಸ್ ಗಳಿಗೆ ಅಪ್ಲಿಕೇಶನ್ ನ ಕರೆದಿದ್ದಾರೆ. ಈ LIG sites dimension ಬಂದ್ಬಿಟ್ಟು 30 into 40, 30 40 site dimension ಆಗಿರುತ್ತೆ. 1200 square feet. Per square feet ಬಂದ್ಬಿಟ್ಟು ಇವರು ಮಂಡಳಿ ಕಡೆಯಿಂದ, ಕರ್ನಾಟಕ ಹೌಸಿಂಗ್ ಬೋರ್ಡ್ ಕಡೆಯಿಂದ 3,100 ರೂಪಾಯಿನ ಪರ್ ಸ್ಕ್ವೇರ್ ಫೀಟ್ ಫಿಕ್ಸ್ ಮಾಡಿದ್ದಾರೆ. ಮತ್ತೆ ಇವರಿಗೆ ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು 500 ರೂಪಾಯಿ ಇರುತ್ತೆ. ಹಾಗೆ ಇನಿಷಿಯಲ್ ಡೆಪಾಸಿಟ್ ಇದೆಯಲ್ಲ 1 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಈಗ 30 40 1200 square feet ಅಂದ್ರೆ ಪರ್ ಸ್ಕ್ವೇರ್ ಫೀಟ್ 3,100 ರೂಪಾಯಿ. ನೀವು ಟೋಟಲ್ ಮಾಡಿದ್ರೆ nearly 37 lakhs something, 37 lakhs 20,000 2,000 ಏನೋ ಅಮೌಂಟ್ ಬರುತ್ತೆ. ಇದು ಬಂದ್ಬಿಟ್ಟು ಸೈಟ್ ನ ಬೆಲೆ 37,20,000 ಸೈಟ್ ನ ಬೆಲೆ ಆಗಿರುತ್ತೆ. ಮತ್ತೆ ಇದಕ್ಕೆ ಈ 37,20,000ಕ್ಕೆ ನೀವೇನಾದ್ರೂ 7% ನ ಕ್ಯಾಲ್ಕುಲೇಷನ್ ಮಾಡಿತ್ತು ಅಂದ್ರೆ Around 2,61,000 or 62,000 ಬಂದ್ಬಿಟ್ಟು ನಿಮಗೆ ರಿಜಿಸ್ಟ್ರೇಷನ್ ಫೀಸ್ ಇರುತ್ತೆ. 37 plus 2.64, nearly ನೋಡೋದ್ರೆ ನಿಯರ್ಲಿ ಒಂದು 40 ಲ್ಯಾಕ್ಸ್ ಅನ್ಕೊಳ್ಳಿ. ಈ 40 ಲ್ಯಾಕ್ಸ್ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಅಪ್ಲೈ ಮಾಡಿ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಹೋಗ್ಬೇಡಿ. ನಿಮಗೆ ಸೈಟ್ ಅಲಾಟ್ ಆಗುತ್ತೆ. ಸೈಟ್ ಅಲಾಟ್ ಆಗೋ ಟೈಮಲ್ಲಿ ನೀವು 1 ಲಕ್ಷನ ಮಾತ್ರ ಕಟ್ಟಿರ್ತೀರಾ. ಇನ್ನು ನಿಮ್ಮ ಸೈಟ್ ಬೆಲೆ ಮತ್ತೆ ರಿಜಿಸ್ಟ್ರೇಷನ್ ಸೇರ್ಕೊಂಡ್ರು ಕೂಡ ನಿಯರ್ಲಿ 39 ಲ್ಯಾಕ್ಸ್ ಬೇಕಾಗುತ್ತೆ. ಅಷ್ಟಿತ್ತು ಅಂದ್ರೆ ಮಾತ್ರ ಅಪ್ಲೈ ಮಾಡಿ, ಇಲ್ಲ ಮಾಡ್ಲಿಕ್ಕೆ ಹೋಗ್ಬೇಡಿ. ಅಪ್ಲೈ ಮಾಡಿರ್ತೀರಾ, ನಿಮ್ಮ ಅದೃಷ್ಟ ಅಲಾಟ್ ಆಗುತ್ತೆ. ಅಲಾಟ್ ಆದ್ಮೇಲೆ ಇಲ್ಲಪ್ಪ ನಂಗೆ ಬೇಡ ಅಂತ ಬಿಟ್ರೆ 25% ಇನಿಷಿಯಲ್ ಡೆಪಾಸಿಟ್ ಏನ್ ಕಟ್ಟಿರ್ತೀರಲ್ಲ, ಅದ್ರ 25% ಕಟ್ ಮಾಡ್ಕೊಂಡು ನಿಮಗೆ ಕೊಡ್ತಾರೆ. ಅಂದ್ರೆ 1 ಲಕ್ಷಕ್ಕೆ 25% ಅಂದ್ರೆ 25,000ನ ಕಟ್ ಮಾಡ್ಬಿಟ್ಟು ಮಿಕ್ಕಿದ ಅಮೌಂಟ್ ನ ನಿಮ್ಮ ಬ್ಯಾಂಕ್ ಖಾತೆಗೆ ಜಮೆ ಮಾಡ್ತಾರೆ. ಇನ್ ಕೇಸ್ ನಿಮಗೆ ಸೈಟ್ ಅಲಾಟ್ ಆಗ್ಲಿಲ್ಲಪ್ಪ, 1 ಲಕ್ಷ ಕಟ್ಟಿರ್ತೀರಾ, ಸೈಟ್ ಅಲಾಟ್ ಆಗ್ಲಿಲ್ಲ. ಸೈಟ್ ಅಲಾಟ್ ಆಗ್ಲಿಲ್ಲ ಅಂದ್ರೆ ಯಾರ್ಯಾರಿಗೆ ಅಲಾಟ್ ಆಗಿರಲ್ವಲ್ಲ, ಈ ಪ್ರೋಸೆಸ್ ಬಂದ್ಬಿಟ್ಟು ಕಂಪ್ಲೀಟ್ಲಿ ಲಾಟ್ರಿ ಆಗಿರುತ್ತೆ. ಆ ಲಾಟ್ರಿಲಿ ನಿಮ್ಮ ಹೆಸರು ಬರ್ಲಿಲ್ಲ ಅಂದ್ರೆ ವಿತ್ ಇನ್ 60 ಡೇಸ್ ಒಳಗಡೆ ನೀವು ಡ್ಯೂರಿಂಗ್ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೀವೇನು ನಿಮ್ಮ ಬ್ಯಾಂಕ್ ಖಾತೆ ಡೀಟೇಲ್ಸ್ ಕೊಟ್ಟಿರ್ತೀರಲ್ಲ, ಆ ಖಾತೆಗೆ ಈ ಹಣ ಬಂದು ಜಮೆ ಆಗುತ್ತೆ. ಇದು LIG, lower income group ಇದು. MIG sites ಗಳು ಬಂದ್ಬಿಟ್ಟು ಈ ಬಡಾವಣೆ ಸೂರ್ಯನಗರ 2nd Phase Rajapura ಬಡಾವಣೆಯಲ್ಲಿ MIG sites ಗಳಿಗೆ 98 ಸೈಟ್ಸ್ ಗಳಿಗೆ ಅಪ್ಲಿಕೇಶನ್ ಕರೆದಿರ್ತಾರೆ. MIG ಅಂದ್ರೆ ಮಿಡಲ್ ಇನ್ಕಮ್ ಗ್ರೂಪ್ ಕ್ಯಾಟಗರಿ ಅಂತ. ಇಲ್ಲಿ ಈ MIG sites ನ ಡೈಮೆನ್ಷನ್ ಬಂದ್ಬಿಟ್ಟು 30 into 50 ಆಗಿರುತ್ತೆ. 1500 square feet ಆಗಿರುತ್ತೆ. ಮಂಡಳಿ ಕಡೆಯಿಂದ ಈ MIG ಕ್ಯಾಟಗರಿಯವರಿಗೆ ಮಂಡಳಿ ಕಡೆಯಿಂದ ₹3,125 ಮಂಡಳಿ ಕಡೆಯಿಂದ ಪರ್ ಸ್ಕ್ವೇರ್ ಫೀಟ್ ನ ಫಿಕ್ಸ್ ಮಾಡಿದ್ದಾರೆ. ಪರ್ ಸ್ಕ್ವೇರ್ ಫೀಟ್ ₹3,125. ನೀವು 3,125 ಇಂಟು 1500 ಸ್ಕ್ವೇರ್ ಫೀಟ್ ಮಾಡಿತ್ತು ಅಂದ್ರೆ ನಿಯರ್ಲಿ 46 lakhs something amount ಏನೋ ಬರುತ್ತೆ. ಪ್ಲಸ್ ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು ನಿಮಗೆ 3,28,000 ಏನೋ ಬರುತ್ತೆ. ಸೈಟ್ ಬೆಲೆ ಮತ್ತೆ ರಿಜಿಸ್ಟ್ರೇಷನ್ ಫೀ ಸೇರ್ಕೊಂಡ್ರೆ ಆಸು ಪಾಸು ನಿಮಗೆ 50 ಲಕ್ಷ ಅಮೌಂಟ್ ಆಗುತ್ತೆ. ಯಾವಕ್ಕೆ? 30 50 MIG category sites ಗಳಿಗೆ 50 ಲಕ್ಷ ಬೆಲೆನ ಇವರು ಫಿಕ್ಸ್ ಮಾಡಿರ್ತಾರೆ. ಈ not exactly 50 lakh, ಆಸು ಪಾಸು 49 ಲಕ್ಷ ಸಮಥಿಂಗ್ ಏನೋ ಬರುತ್ತೆ, 50 ಲಕ್ಷ. ಈ ಮಂಡಳಿ ಕಡೆಯಿಂದ ಏನಿದೆಯಲ್ಲ, ಇದಕ್ಕೆ ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು ಇವ್ರು ಏನ್ ಮಾಡಿರ್ತಾರೆ, 1,000 ರೂಪಾಯಿ ರಿಜಿಸ್ಟ್ರೇಷನ್ ಫೀ ಇಟ್ಟಿರ್ತಾರೆ. ಮತ್ತೆ ಆರಂಭಿಕ ಠೇವಣಿ ಏನಿದೆಲ್ಲ ಅದು 2 ಲಕ್ಷ ರೂಪಾಯಿ. ಇನಿಷಿಯಲ್ ಡೆಪಾಸಿಟ್ ಏನಿದೆ 2 ಲಕ್ಷನ ನೀವು ಕಟ್ಟಬೇಕು. ಆರಂಭಿಕ ಠೇವಣಿ 2 ಲಕ್ಷ, ಆ ರಿಜಿಸ್ಟ್ರೇಷನ್ ಫೀ 1,000 ರೂಪಾಯಿ, ಪರ್ ಸ್ಕ್ವೇರ್ ಫೀಟ್ ₹3,125. ನೀವು ಇನಿಷಿಯಲಿ ಡೆಪಾಸಿಟ್ ಎಷ್ಟು ಮಾಡಿರ್ತೀರಾ? 2 ಲಕ್ಷ ಮಾಡಿರ್ತೀರಾ. ಮಿಕ್ಕಿದ್ದು ಏನಿದೆ ಅಲ್ಲ ಅದನ್ನ ಮೈನಸ್ ಮಾಡ್ಕೊಂತಾರೆ. ಈಗ ನಿಮಗೆ ಸೈಟ್ ಬೆಲೆ 46.5 ಲಕ್ಷ ಏನಾದ್ರು ಆಗಿತ್ತು ಅಂದ್ರೆ ಮೈನಸ್ 2 ಲಕ್ಷ ಮಾಡ್ಬಿಟ್ಟು ಮಿಕ್ಕಿದ ಅಮೌಂಟ್ ನ ನೀವು ಅಲಾಟ್ ಆಗಿ ವಿತ್ ಇನ್ 4 ಮಂತ್ಸ್ ಒಳಗಡೆ ಕಟ್ಟಬೇಕಾಗುತ್ತೆ. ಅಲಾಟ್ಮೆಂಟ್ ಕಾಪಿಲಿ ಎಲ್ಲದೂ ಮೆನ್ಷನ್ ಮಾಡ್ಬಿಟ್ಟಿರ್ತಾನೆ ನಿಮಗೆ, ನೀವು ಎಷ್ಟು ಕಟ್ಟಿದ್ದೀರಾ, ಇನ್ನು ಎಷ್ಟು ಕಟ್ಟಬೇಕು, ಎಷ್ಟು ಕಂತನ್ನ ಕೊಟ್ಟಿದ್ದಾನೆ, ಎಲ್ಲದೂ ಮೆನ್ಷನ್ ಮಾಡಿ ಕೊಟ್ಬಿಟ್ಟಿರ್ತಾರೆ.
ನಿಮ್ಮ ಹತ್ರ 50 ಲಕ್ಷ, ಮಿನಿಮಮ್ 30-50ಗೆ 50 ಲಕ್ಷ ಇತ್ತು ಅಂದ್ರೆ ಅಪ್ಲೈ ಮಾಡಿ. ಇಲ್ಲ ದಯವಿಟ್ಟು ಅಪ್ಲೈ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇನಿಷಿಯಲ್ ಡೆಪಾಸಿಟ್ 2 ಲಕ್ಷ ಮಾಡಿರ್ತೀರಾ. ಅದಕ್ಕೆ 25% ಅಂದ್ರೆ 50,000. ನೀವು ನಿಮಗೆ ಏನಾದ್ರು ಅಲಾಟ್ ಆಗಿ ನೀವು ತಗೊಳ್ಳಿಲ್ಲ ಅಂದ್ರೆ 50,000 ಕಟ್ ಮಾಡ್ಕೊಂಡು ಮಿಕ್ಕಿದ ಅಮೌಂಟ್ನ ಕೊಡ್ತಾನೆ. ಅದಕ್ಕೆ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಅಪ್ಲಿಕೇಶನ್ ಹಾಕಿ, ಇಲ್ಲ ಅಂದ್ರೆ ಹಾಕ್ಲಿಕ್ಕೆ ಹೋಗಬೇಡಿ. HIG site, higher income group. ಈ higher income group site dimension ಬಂದ್ಬಿಟ್ಟು 40 ಇಂಟು 60, ಅಂದ್ರೆ ಡಬಲ್ ಸೈಟು. 2400 square feet ಇದರ ಒಟ್ಟು ಅಳತೆ ಆಗಿರುತ್ತೆ. ಇದಕ್ಕೆ ಮಂಡಳಿ ಕಡೆಯಿಂದ ರಿಜಿಸ್ಟ್ರೇಷನ್ ಫೀಸ್ ಬಂದ್ಬಿಟ್ಟು ₹1500 registration fee ಆಗಿರುತ್ತೆ. ಮತ್ತೆ ಇನಿಷಿಯಲ್ ಡೆಪಾಸಿಟ್ ಬಂದ್ಬಿಟ್ಟು 2,50,000 ನ ಫಿಕ್ಸ್ ಮಾಡಿರ್ತಾರೆ. ಮತ್ತೆ ಪರ್ ಸ್ಕ್ವೇರ್ ಫೀಟ್ ಪ್ರೈಸ್ ಬಂದ್ಬಿಟ್ಟು ₹3,150 ಫಿಕ್ಸ್ ಮಾಡಿರ್ತಾರೆ. 3,150 into 2400 square feet ಅಂದ್ರೆ ಅಪ್ರಾಕ್ಸಿಮೇಟ್ಲಿ 75 ಲ್ಯಾಕ್ ಸಮಥಿಂಗ್ ಏನೋ ಆಗುತ್ತೆ. ರಿಜಿಸ್ಟ್ರೇಷನ್ ಫೀ ಬಂದ್ಬಿಟ್ಟು ನಿಮಗೆ ಅಪ್ರಾಕ್ಸಿಮೇಟ್ಲಿ 5.5 ಲಕ್ಷನೋ 6 ಲಕ್ಷ. ನೀವೆಲ್ಲದೂ ಸೇರಿಸ್ಕೊಂಡ್ರೆ 81 ಇಂದ 82 lakhs, 40-60, 2400 square feet price ನ ಮಂಡಳಿ ಕಡೆಯಿಂದ ಫಿಕ್ಸ್ ಮಾಡಿರ್ತಾರೆ. ಇದು ಈ ನೋಟಿಫಿಕೇಶನ್ HIG 1 and 2 ಅಂತ ಕೊಟ್ಟಿದ್ದಾನೆ. HIG 1 ಅಂದ್ರೆ ಪಕ್ಕ ಡೈಮೆನ್ಷನ್ ಬಂದ್ಬಿಟ್ಟು 40-60ನೇ. HIG 2 dimension ನಂಗೆ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. ಅದು ಸ್ಲೈಟ್ಲಿ ವೇರಿಯೇಷನ್ ಇರ್ಬೋದು. 40 ಬದಲಾಗಿ 50 ಇಂಟು 60 ಇಷ್ಟಿರ್ಬೋದು. ಎಕ್ಸಾಕ್ಟ್ ಆಗಿ ನಂಗೆ HIG 2 ಗೊತ್ತಿಲ್ಲ. HIG 2 ನೀವೇನೋ 50 ಇಂಟು 60 ಮಾಡಿದ್ರೆ ನಿಯರ್ಲಿ 1 ಕ್ರೋರ್ ರುಪೀಸಿಗೆ ನಿಮಗೆ ಆ ಸೈಟ್ ನ ನೀವು ಪರ್ಚೇಸ್ ಮಾಡ್ಬೋದು. ಆ ರೇಟು ಫಿಕ್ಸ್ ಮಾಡಿರ್ತಾರೆ ಮಂಡಳಿ ಕಡೆಯಿಂದ. ನಿಯರ್ಲಿ 1 ಕ್ರೋರ್ HIG 2ಗೆ. HIG 1ಗೆ ಆದ್ರೆ ನಿಯರ್ಲಿ 82 ಲ್ಯಾಕ್ಸ್ ಆಗುತ್ತೆ. HIG 2ಗಾದ್ರೆ ಅದು ಏಳು ಸೈಟ್ಸ್ಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಾನು ಎಲ್ಲ ಡೀಟೇಲ್ಸ್ ಎಲ್ಲ ನಿಮಗೆ ಕೊಟ್ಟಿದ್ದೀನಿ. ಇದನ್ನ ರೆಫರ್ ಮಾಡಿ. ನಾನು ಕೊನೆಯದಾಗಿ ಈ ಸೂರ್ಯನಗರ 2nd Phase Rajapura ಬಡಾವಣೆದು ಟರ್ಮ್ಸ್ ಅಂಡ್ ಕಂಡೀಷನ್ ನಿಮಗೆ ಹೇಳ್ಬಿಡ್ತೀನಿ. ಇದೇನಿದೆಲ್ಲ ಅಪ್ಲಿಕೇಶನ್ ಕರೆದಿರೋ ಪ್ರೋಸೆಸ್ ಇರ್ಲಿದ್ರೆ ಕಂಪ್ಲೀಟ್ಲಿ ಆನ್ಲೈನ್ ಪ್ರೋಸೆಸ್ ಆಗಿರುತ್ತೆ. ನೀವು KHB ವೆಬ್ಸೈಟ್ಗೆ ವಿಸಿಟ್ ಮಾಡ್ಬಿಟ್ಟು ಇಲ್ಲಿ ಮತ್ತಷ್ಟು ಓದಿ ಅಂತ ಆಪ್ಷನ್ ಇದೆಲ್ಲ, ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆಲ್ಲ ಬರ್ತಾ ಹೋಗುತ್ತೆ. ಡೈರೆಕ್ಟ್ ಲಿಂಕಿಗೆ ಹೋಗ್ಬಿಟ್ಟು ನೀವು ಅಪ್ಲೈ ಮಾಡ್ಬೋದು. ಕಂಪ್ಲೀಟ್ಲಿ ಆನ್ಲೈನ್ ಪ್ರೋಸೆಸ್ ಆಗಿರುತ್ತೆ. ಮತ್ತೆ ನಿಮಗೆ ಸೈಟ್ ಅಲಾಟ್ಮೆಂಟ್ ಇದೆಯಲ್ಲ, ಅದು ಲಾಟ್ರಿ ಮುಖಾಂತರ ನಿಮಗೆ ಅಲಾಟ್ ಆಗುತ್ತೆ. ಮತ್ತೆ ಈಗ ಈ ಸೇಲ್ ನಡೀತಾ ಇದೆಯಲ್ಲ, ಏನ್ ಅಲಾಟ್ ಮಾಡ್ತಾ ಹೋಗ್ತಾನೆ, ಅದು ಔಟ್ ರೈಟ್ ಸೇಲಿಗೆ ನಿಮಗೆ ಅಲಾಟ್ ಮಾಡ್ಕೊಡ್ತಾನೆ. ಔಟ್ ರೈಟ್ ಸೇಲ್ ಅಂದ್ರೆ ಕಂಪ್ಲೀಟ್ಲಿ ನೀವು ನಿಮಗೆ ಅಲಾಟ್ ಆದ ಕೂಡಲೇ ವಿತ್ ಇನ್ ಒನ್ ಮಂತ್ ಅಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡಿ ವಿತ್ ಇನ್ ಒನ್ ಮಂತ್ ಅಲ್ಲಿ ನೀವು ಬೇರೆಯವ್ರಿಗೆ ಮಾರ್ಬೋದು. ನಿಮಗೆ ಇಲ್ಲಿ 5 ವರ್ಷ ನೀವು ಮಾರಂಗಿಲ್ಲ, ಹಾಗೆ ಇಟ್ಕೋಬೇಕು ಅಥವಾ ಸೈಟ್ ತಗೊಂಡ್ ಕೂಡಲೇ ತಕ್ಷಣ ಮನೆ ಕಟ್ಟಬೇಕು, ಹಾಗೇನಿಲ್ಲ. ಇದು ಔಟ್ ರೈಟ್ ಸೇಲ್ ಮುಖಾಂತರ ಇದನ್ನ ಈ ಸೈಟ್ಸ್ ಗಳನ್ನ ಮಂಡಳಿ ಕಡೆಯಿಂದ ಕೊಡ್ತಾ ಇರೋದು. ಏನಕ್ಕೆ ಔಟ್ ರೈಟ್ ಮುಖಾಂತರ ಕೊಡ್ತಾರೆ ಅಂದ್ರೆ, ಆಲ್ರೆಡಿ ಲೇಔಟ್ ನ ಡೆವಲಪ್ ಮಾಡಿ ಒಂದ್ಸರಿ ಅಲಾಟ್ಮೆಂಟ್ ಆಗೋಗಿದೆ. ಉಳಿದಿರೋ ಸೈಟ್ಸ್ಗಳು, ಬಾಕಿ ಉಳಿದಿರೋ ಸೈಟ್ಸ್ ಗಳನ್ನ ವಿಲೇವಾರಿ ಮಾಡ್ತಿರೋದು. ಸೊ ಔಟ್ ರೈಟ್ ಸೇಲ್ ಮುಖಾಂತರ ಈ ನೋಟಿಫಿಕೇಶನ್ ಅಲ್ಲಿ ನೀಟಾಗಿ ಮೆನ್ಷನ್ ಮಾಡಿದ್ದಾನೆ. ಔಟ್ ರೈಟ್ ಸೇಲ್ ಮುಖಾಂತರ ನಿಮಗೆ ಸೈಟ್ಸ್ ಗಳನ್ನ ಅಲಾಟ್ ಮಾಡ್ತಾರೆ.
ಇಲ್ಲಿ ಸ್ವತ್ತುಗಳನ್ನು ಈಗಾಗಲೇ ಪ್ರವರ್ಗವಾರು ಮೀಸಲಾತಿಯಡಿ ಹಂಚಿಕೆ ಮಾಡಿರುವುದರಿಂದ ಅರ್ಜಿಗಳನ್ನು ಪ್ರವರ್ಗವಾರು ವಿಂಗಡಿಸದೆ ಎಲ್ಲ ಅರ್ಜಿಗಳನ್ನು ಒಟ್ಟಿಗೆ ಸೇರಿಸಿ ಈ ಲಾಟ್ರಿ ಮಾಡಲಾಗುವುದು. ಯಾಕೆ ಕೊಟ್ಟಿದ್ದಾರೆ ಅಂದ್ರೆ, ಆಲ್ರೆಡಿ ಈ ಲೇಔಟ್ದು ಮೊದಲು ಫಸ್ಟ್ ಅಲಾಟ್ಮೆಂಟ್ ಆಗಿ ಹೋಗಿದೆ. ಈಗ ಉಳಿದಿರೋ ಸೈಟ್ಸ್ ಗಳನ್ನ ಔಟ್ರೈಟ್ ಸೇಲ್ ಆಗಿ ಕೊಡ್ತಾ ಇದಾರೆ. ಹಾಗಾಗಿ ಇಲ್ಲಿ SC, ST ಯಾವುದೇ ರಿಸರ್ವೇಶನ್ ಇಲ್ಲದೆ ಎಲ್ಲ ಅಪ್ಲಿಕೇಶನ್ಗಳನ್ನ ತಗೋತಾರೆ. ತಗೊಂಡು ಎಲ್ಲ ಅಪ್ಲಿಕೇಶನ್ ಒಟ್ಟಿಗೆ ಸೇರಿಸಿ ಲಾಟ್ರಿ ಮಾಡ್ತಾರೆ. ಆ ಲಾಟ್ರಿಲಿ ಯಾರಿಗೆ ಆಗುತ್ತಲ್ಲ ಅವರಿಗೆ ಅಲಾಟ್ಮೆಂಟ್ ಕಾಪಿನ ಕಳ್ಸ್ಕೊಡ್ತಾರೆ. ನೀವು ಅಪ್ಲಿಕೇಶನ್ ಸಲ್ಲಿಸೋ ಟೈಮಲ್ಲಿ ಒಂದು ಅಫಿಡವಿಟ್ ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಅದರಲ್ಲಿ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ, ಅರ್ಜಿ ಸಲ್ಲಿಸೋದಕ್ಕೂ ಮೊದಲು 10 ವರ್ಷಗಳಿಗೆ ಕಡಿಮೆ ಇಲ್ಲದಷ್ಟು ಕಾಲ ಅರ್ಜಿದಾರರು ರಾಜ್ಯದ ಸಾಮಾನ್ಯ ನಿವಾಸಿಯಾಗಿರುವುದಕ್ಕೆ ಹಾಗೂ ಅರ್ಜಿದಾರರ ಪತಿ ಅಥವಾ ಪತ್ನಿ ಅಥವಾ ಅಪ್ರಾಪ್ತ ವಯಸ್ಸಿನ ಮಕ್ಕಳ ಮೇಲೆ ಯಾವುದೇ ಪ್ರಾಧಿಕಾರದಿಂದ ಆಗ್ಲಿ, ಯಾವುದೇ ಗೌರ್ಮೆಂಟ್ ಸಂಸ್ಥೆಗಳಿಂದಾಗ್ಲಿ, ಮನೆ, ಸೈಟು, ಫ್ಲಾಟ್ಗಳು ಯಾವುದೇ ಸೌಲಭ್ಯಗಳನ್ನ ಪಡ್ಕೊಂಡಿರೋದಿಲ್ಲ ಅಂತ ಒಂದು ಅಫಿಡವಿಟ್ ನ ಮಾಡಿ ನೀವು ಅಪ್ಲೋಡ್ ನ ಮಾಡಬೇಕಾಗುತ್ತೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಅಪ್ಲಿಕೇಶನ್ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಇದೇ ತಿಂಗಳು ಡಿಸೆಂಬರ್ 31 ಆಗಿರುತ್ತೆ. ಈ 31 ಡಿಸೆಂಬರ್ ಒಳಗಡೆ ಬೇಕಾಗಿರೋ ಡಾಕ್ಯುಮೆಂಟ್ಸ್ ಗಳನ್ನ ಹೊಂದಿಸ್ಕೊಂಡು ನೀವು ಅಪ್ಲಿಕೇಶನ್ ಹಾಕಿ. ನೋಡಿ, ನಾನು ಈಗಲೂ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಪರ್ಟಿಕ್ಯುಲರ್ ಸೈಟ್ಸ್ ಗಳಿಗೆ ಆಯಾ ಸೈಟ್ಸ್ ಗಳಿಗೆ ಅಂತ ಅಮೌಂಟ್ ಇತ್ತು ಅಂದ್ರೆ ಮಾತ್ರ ಅಪ್ಲಿಕೇಶನ್ ಹಾಕಿ, ಇಲ್ಲಾಂದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋಗಬೇಡಿ. ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ತಾವೇನು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.